ಮೂಢನಂಬಿಕೆಗೆ ಮೈದನಿಂದ ಅತ್ತೆಯ ಕೊಲೆ. ಮನೆ ದೇವರಿಗಾಗಿ ಮೂಢನಂಬಿಕೆಗೆ ಸಾಕಷ್ಟು ಕೊಲೆಗಳು ನಡೆದಿರುವುದು ನಾವು ಕೇಳಿದ್ದೇವೆ. ಇದೀಗ ಇಂತಹದೇ ಪ್ರಕರಣವೊಂದು ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ರಾಮನಗರದಲ್ಲೂ ವರದಿಯಾಗಿದೆ. ಮನೆ ದೇವರಿಗಾಗಿ ಅಣ್ಣನೇ ತನ್ನ ಸ್ವಂತ ತಮ್ಮನ ಪತ್ನಿಯನ್ನು ಹೊಡೆದು ಬರ್ಬರವಾಗಿ ಕೊಲೆ ಮಾಡಿದ್ದು, ಪೊಲೀಸರ ಕೈಯಿಂದ ತಪ್ಪಿಸಿ ಪರಾರಿಯಾಗಿದ್ದಾನೆ. ಈ ಕುರಿತು ಒಂದು ಸ್ಟೋರಿ ಇಲ್ಲಿದೆ ನೋಡಿ ವೀಕ್ಷಕರೇ. ದೇವರಿಗಾಗಿ ತಮ್ಮನ ಹೆಂಡತಿಯನ್ನು ಬರ್ಬರವಾಗಿ ಕೊಲೆ ಮಾಡಿದ ಭಾವ, ಮಗನ ಆರೋಗ್ಯಕ್ಕಾಗಿ ದೇವರನ್ನು ತರಲು ಅಡ್ಡಿಯಾದ ನಾದಿನಿಯನ್ನು ಸಲಾಕೆಯಿಂದ ಹೊಡೆದು ಕೊಲೆ ಮಾಡಿದ್ದಾನೆ. ಕೊಲೆ ಮಾಡಿ ಪರಾರಿಯಾದ ಆರೋಪಿಗಾಗಿ ಪೊಲೀಸರಿಂದ ಹುಡುಕಾಟ ಶುರುವಾಗಿದೆ. ಹೌದು, ತೆಂಗಿನಕಾಯಿ ರೂಪದಲ್ಲಿ ಪೂಜಿಸಲ್ಪಡುವ ದೇವರನ್ನು ತಮ್ಮ ತಮ್ಮ ಮನೆಯಲ್ಲಿ ಇಡಬೇಕೆಂದು ಹಲವು ತಿಂಗಳಿನಿಂದ ನಡೆಯುತ್ತಿದ್ದ ಜಗಳ ಕೊನೆಯಲ್ಲಿ ಕೊಲೆಯಲ್ಲಿ ಮುಕ್ತಾಯಗೊಂಡ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ರಾಮನಗರದ ಅಂಸೇತ್ ಕೊಲೆಮಾಳ್ ಗ್ರಾಮದಲ್ಲಿ ನಡೆದಿದೆ. ದೋಂಡು ಗಂಗಾರಾಮ್ ವರಕ್ ವಯಸ್ಸು 55 ಎಂಬಾತ ತನ್ನ ಸ್ವಂತ ತಮ್ಮನ ಪತ್ನಿ ಭಾಗ್ಯಶ್ರೀ ಸೋನು ವರಕ್ ವಯಸ್ಸು 35 ಎಂಬುವವರ ತಲೆಗೆ ಸಲಾಕೆಯಿಂದ ಹೊಡೆದು ಕೊಲೆ ಮಾಡಿ ಪರಾರಿಯಾಗಿದ್ದಾನೆ. ತೆಂಗಿನಕಾಯಿ ರೂಪದಲ್ಲಿ ತಮ್ಮ ಮನೆ ದೇವರು ಯಾರ ಮನೆಯಲ್ಲಿ ಇರುತ್ತೋ ಅವರಿಗೆ ಒಳಿತಾಗುತ್ತೆ ಎಂಬ ನಂಬಿಕೆ ಅಣ್ಣ ದೋಂಡು ಹಾಗೂ ತಮ್ಮ ಸೋನುವಿನಲ್ಲಿತ್ತು. ಇದಕ್ಕಾಗಿ ಅಣ್ಣ ತಮ್ಮಂದಿರ ನಡುವೆ ಸಾಕಷ್ಟು ಬಾರಿ ಗಲಾಟೆಯೂ ನಡೆದಿತ್ತು. ಆದರೆ ಕಳೆದ ಕೆಲವು ದಿನಗಳಿಂದ ಆರೋಪಿ ದೋಂಡು ಗಂಗಾರಾಮ್ ಮಗನಿಗೆ ಹುಷಾರಿರಲಿಲ್ಲ. ಮನೆಯಲ್ಲಿ ದೇವರು ಇರದ ಕಾರಣದಿಂದಲೇ ಮಗನಿಗೆ ಹುಷಾರಿಲ್ಲ ಅಂದುಕೊಂಡಿದ್ದ ಆರೋಪಿ ತನ್ನ ನಾದನಿಯ ತಲೆಗೆ ಸಲಾಕಿ ಬೀಸಿ ಕೊಂದಿದ್ದಾನೆ. ಹುಷಾರಿಲ್ಲದ ತನ್ನ ಮಗನ ಸಲುವಾಗಿ ದೇವರ ತೆಂಗಿನಕಾಯಿ ಕೊಡುವಂತೆ ಸಾಕಷ್ಟು ಸಮಯಗಳಿಂದ ದೋಂಡು ಬೇಡಿಕೆ ಇಟ್ಟಿದ್ದರೂ ತಮ್ಮನ ಕುಟುಂಬ ನೀಡಲು ತಯಾರು ಇರದ ಕಾರಣ ಸಾಕಷ್ಟು ಸಮಯಗಳಿಂದ ಜಗಳ ನಡೆಯುತ್ತಿತ್ತು. ತಮ್ಮ ನನ್ನನ್ನು ಎತ್ತಿಕಟ್ಟಿ ತೆಂಗಿನಕಾಯಿ ಕೊಡದೆ ನಾದಿನಿ ಸತಾಯಿಸುತ್ತಿದ್ದಾಳೆ ಎಂದು ಬೇಸರಗೊಂಡ ಆರೋಪಿ ದೋಂಡು ಗಂಗಾರಾಮ್ ವರಕ್ ಬೇಸರಗೊಂಡಿದ್ದ. ಗುರುವಾರ ಆರೋಪಿಯ ತಮ್ಮ ಗೋವಾಕ್ಕೆ ಹೋಗಿದ್ದ ಸಂದರ್ಭದಲ್ಲಿ ತಮ್ಮನ ಮನೆಗೆ ಸಲಾಕೆ ಹಿಡಿದು ಹೋಗಿದ್ದ.
ಆರೋಪಿ ದೊಂಡು ತಮ್ಮನ ಪತ್ನಿ ಭಾಗ್ಯಶ್ರೀ ಎದುರು ಸಿಕ್ಕಿದ್ದೇ ತಡ ಸಲಾಕೆಯಿಂದ ತಲೆಗೆ ಹೊಡೆದು ಕೊಲೆ ಮಾಡಿ ಪರಾರಿಯಾಗಿದ್ದಾನೆ. ಸ್ಥಳಕ್ಕೆ ಉತ್ತರ ಕನ್ನಡ ಜಿಲ್ಲಾ SP Deepan MN, Dandeli DYSP Shivanand Madarkandi, Joida CPI Chandrashekar Harihar, Ramanagara PSI Mahantesh Nayak ಹಾಗೂ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಘಟನೆ ಸಂಬಂಧಿಸಿ ರಾಮನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಆರೋಪಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಮರಣೋತ್ತರ ಪರೀಕ್ಷೆಗಾಗಿ ಮೃತದೇಹವನ್ನು ರಾಮನಗರ ಸರ್ಕಾರಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಒಟ್ನಲ್ಲಿ ಅನ್ಯೋನ್ಯವಾಗಿರಬೇಕಿದ್ದ ಅಣ್ಣ ತಮ್ಮಂದಿಯರ ಕುಟುಂಬ ಮೂಢನಂಬಿಕೆಗೆ ಬಲಿಯಾಗಿ ಕೊಲೆಯ ಜೊತೆ ಸಂಬಂಧವೂ ಕೊನೆಗೊಂಡಿರುವುದು ವಿಪರ್ಯಾಸವೇ ಸರಿ.
ಒಂದು ವಾರದಿಂದ ಸಡನ್ ಆಗಿ ಅದು ಸಡನ್. ಅಕ್ಕಪಕ್ಕದಲ್ಲಿ ಏನೂ ಆಗಿಲ್ವಾ ಲಾಸ್ಟ್ ಒನ್ ವೀಕ್ ಇಲ್ಲಿ?
ವಿಷಯ ತೆಗಿತಾ ಇದ್ದ, ನಿಮ್ಮ ದೇವರ ಸಂಬಂಧ ನನ್ನ ಮಗಳಿಗೆ ಸಹ ಹುಷಾರಿಲ್ಲ, ನನ್ನ ಹೆಂಡತಿಗೆ ಹುಷಾರಿಲ್ಲ ಅಂದರೆ ಅದು ಕಂಟಿನ್ಯೂ ಚಾಲು ಇತ್ತು ಸರ್.
ನಿನ್ನೆ ಮೊನ್ನೆ ಜಗಳ ಆಗಿತ್ತ? ನಿನ್ನೆ ಮೊನ್ನೆ ಒಂದು ವಾರದಿಂದ.
ಇವ್ರು ಇರಲಿಲ್ಲ ಸರ್. ಇವರು ಕೆಲಸಕ್ಕೆ ಇದ್ರು, ಇವತ್ತು ಬಂದಿದ್ದಾರೆ.
ಅವರು ತಾಯಿ ಇವ್ರು.
ಮನುಷ್ಯ.